ಹೊಟ್ಟೆ ಕೆಟ್ಟಾಗ ಅನೇಕ ಕಾರಣಗಳಿರಬಹುದು. ಆದರೆ ಇದರಲ್ಲಿ ಆಹಾರ ಮುಖ್ಯ ಒಂದು ಕಾರಣವಾಗಿರಬಹುದು. ಹೊಟ್ಟೆ ಕೆಟ್ಟಿರುವಾಗ ಖಾರ, ಚಿಗರೆ, ಆಮ್ಲದ ಆಹಾರಗಳು ಹಾಗೂ ಹೆಚ್ಚು ಸೆಣಸಿದ ಮತ್ತು ಮಸಾಲೆಯಾದ ಆಹಾರಗಳು ಹೊಟ್ಟೆಯನ್ನು ಕೆಟ್ಟಗೊಳಿಸಬಹುದು. ಇವುಗಳನ್ನು ತಿನ್ನುವುದು ಅಸಂಬದ್ಧವಾಗಬಹುದು. ಹೊಟ್ಟೆ ಕೆಟ್ಟಿರುವಾಗ ಶುಷ್ಕ ಮತ್ತು ಸಿಹಿತರದಿಂದ ಕಳೆಯುವ ತಿಂಡಿಗಳನ್ನು ಬಳಸಬಹುದು. ನೀರು ತುಂಬಿದ ಫಲಗಳು ಅಥವಾ ಚರ್ಮದ ಮೇಲೆ ತೊಂದರೆಗಳನ್ನು ಹೊಂದಿರುವ ತಿಂಡಿಗಳನ್ನು ಬಳಸಬೇಕು. ಇವು ಹೊಟ್ಟೆಯನ್ನು ಸುಖಪಡಿಸಬಲ್ಲವು. ಹೊಟ್ಟೆ ಕೆಟ್ಟಿದ್ದಾಗ ಸ್ವಲ್ಪ ಆಹಾರ ತಿಂದು ಉಳಿದ ಅನ್ನ ನಿಧಾನವಾಗಿ ಸೇವಿಸಬೇಕು. ಕ್ರೂರವಾದ ಆಹಾರಗಳನ್ನು ಹೊಂದಿರುವ ತಿಂಡಿಗಳನ್ನು ಹಾಗೂ ಅಧಿಕ ಮಾಂಸಾಹಾರವನ್ನು ತಿಂದಾಗ ಹೊಟ್ಟೆ ಕೆಟ್ಟಿದ್ದಾಗ ಸ್ಥಿತಿಯನ್ನು ಹೆಚ್ಚಿಸಬಹುದು. ಅತ್ಯಂತ ಮುಖ್ಯವಾಗಿ ನಿಮ್ಮ ಹೊಟ್ಟೆ ಕೆಟ್ಟಿದ್ದಾಗ ತಿಂದ ಆಹಾರದ ಪರಿಣಾಮವನ್ನು ಪರೀಕ್ಷಿಸಿ. ಅದರಲ್ಲಿ ಯಾವುದು ಕೆಟ್ಟಿದೆ ಎಂದು ಊಹಿಸಿ ಅನಂತರ ಅದನ್ನು ತಿನ್ನುವುದನ್ನು ತಡೆಯಬೇಕು. ಆದ್ದರಿಂದ ಹೊಟ್ಟೆ ಕೆಟ್ಟಿದ್ದಾಗ ನಿಧಾನವಾಗಿ ಮತ್ತು ಸವಿಸ್ತಾಗಿ ತಿಂದು ಹೊಟ್ಟೆಯನ್ನು ಸುಖವಾಗಿ ಇರಿಸುವುದು ಮುಖ್ಯ. ಹೊಟ್ಟೆ ಕೆಟ್ಟಾಗ ಅಪಾಯ ಕಡಿಮೆ ಮಾಡಲು ಕೆಲವು ಆಹಾರಗಳನ್ನು ಸೇವಿಸುವುದು ಸೂಕ್ತವಾಗಬಹುದು. ಈ ಆಹಾರಗಳು ಹೃದಯ ಹಾಗೂ ಹೊಟ್ಟೆಗೆ ಆರೋಗ್ಯಕರವಾಗಿರುವುದು ಹೇಗೆ ಎಂಬುದನ್ನು ಇಲ್ಲಿ ನೋಡಬಹುದು. ಮೊದಲನೆಯದು ಹುರಿದ ಧಾನ್ಯಗಳು. ನೆಲ್ಲಿ, ಜೋಳ, ಬಾರ್ಲಿ, ರಾಗಿ ಇವುಗಳನ್ನು ಆಹರಿಸಿ ಇವುಗಳನ್ನು ಹೃದಯಕ್ಕೆ ಒಳ್ಳೆಯದು. ಎರಡನೆಯದು ತರಕಾರಿ ಮತ್ತು ಪಲ್ಯ. ತರಕಾರಿ ಮತ್ತು ಪಲ್ಯಗಳು ಸೇವಿಸಿ, ಅವು ನಿಮ್ಮ ಹೃದಯಕ್ಕೆ ಆಹಾರಗಳಾಗಿವೆ. ಮೂರನೆಯದು ಹುರಿದ ಮೀನು ಮತ್ತು ಬೆಲ್ಲೆ. ಹುರಿದ ಮೀನು ಮತ್ತು ಬೆಲ್ಲೆ ನಿಮ್ಮ ಹೃದಯಕ್ಕೆ ಮತ್ತು ಹೊಟ್ಟೆಗೆ ಒಳ್ಳೆಯದು. ಐದನೆಯದು ಹುರಿದ ನಾರಂಜಿ ಮತ್ತು ಕಿವಿ. ಹುರಿದ ನಾರಂಜಿ ಮತ್ತು ಕಿವಿಯನ್ನು ಸೇವಿಸಿ, ಇವು ಕೆಟ್ಟ ಕೊಲೆಸ್ಟ್ರಾಲ್ ಮಟ್ಟವನ್ನು ಕಡಿಮೆ ಮಾಡುವುದರಲ್ಲಿ ಸಹಾಯ ಮಾಡಬಹುದು. ಇವುಗಳಲ್ಲಿ ಮುಖ್ಯವಾಗಿ ಸಣ್ಣ ಪೋಷಕ ಅಂಶಗಳನ್ನು ಹೊಂದಿರುವ ಆಹಾರಗಳನ್ನು ಸೇವಿಸಬೇಕು. ಸಣ್ಣ ಪೋಷಕ ಅಂಶಗಳು ಹೃದಯಾಂತರ ರೋಗಗಳನ್ನು ತಡೆಗಟ್ಟಲು ಸಹಾಯ ಮಾಡುತ್ತವೆ. ಇವುಗಳನ್ನು ತಿನ್ನುವ ಮೂಲಕ ನೀವು ಹೊಟ್ಟೆಗೆ ಅತ್ಯಂತ ಆರೋಗ್ಯಕರ ಆಹಾರವನ್ನು ಒದಗಿಸಬಹುದು. ಇದರಿಂದ ನಿಮ್ಮ ಹೃದಯ ಸ್ವಸ್ಥವಾಗಿರುವುದು ಮತ್ತು ಕೊಲೆಸ್ಟ್ರಾಲ್ ಕಡಿಮೆ ಮಾಡುತ್ತದೆ. ಆನ್ಲೈನ್ ಕೋಚಿಂಗಾಗಿ ವಾಟ್ಸಪ್ ಮಾಡಿ. ತೂಕ ನಿರ್ವಹಣೆ, ಆರೋಗ್ಯ ಸುಧಾರಣೆ, ಎನರ್ಜಿ ಮತ್ತು ಫಿಟ್ನೆಸ್, ವ್ಯಾಯಾಮಗಳು, ಸರಿಯಾದ ಆಹಾರ ಕ್ರಮ, ಪೌಷ್ಟಿಕಾಂಶದ ಮಾರ್ಗದರ್ಶನ.